ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಬ್ಲಾಕ್ 4ನ್ನು ನೋಡ್ತಾ ಇದ್ದೇವೆ. ಈಗಾಗಲೇ ಬ್ಲಾಕ್ 4ರಲ್ಲಿ 2-3 ಪ್ರಶ್ನೆಗೆ ಉತ್ತರವನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಈ ಬ್ಲಾಕ್ 4ರನ್ನು ಮುಗಿಸಿಬಿಡುವ. ಯಾವುದನ್ನು ಕೂಡ ನೀವು ಗಡಿಬಿಡಿ ಮಾಡಿ ಓದಬೇಡಿ. ಅರ್ಧಂಬರ್ಧ ಓದಿದರೆ ಅದು ಅಲ್ಲ ಇದು ಅಲ್ಲ ಅಂತಾಗ್ತದೆ. ನೀವು ಯಾವುದಕ್ಕೂ ಕೂಡ ಏನು ಮಾಡಿ ಅಂದರೆ ಒಂದೊಂದು ವಿಷಯದ ಒಂದೊಂದು ಬ್ಲಾಕನ್ನಾದರೂ ಮುಗಿಸಿಬಿಡಿ, ಅದ ನಂತರ ಮತ್ತೊಂದು ವಿಷಯಕ್ಕೆ ಹೋಗಿ. ಅಂದರೆ ನೀವು ತುಂಬ ಜನ ಒಬ್ಬರು ಕೇಳ್ತೀರಾ ಇತಿಹಾಸವನ್ನು ತಿಳಿಸ್ಕೊಡಿ, ಮತ್ತೊಬ್ಬರು ಕೇಳ್ತೀರಾ ಸಮಾಜಶಾಸ್ತ್ರವನ್ನು ತಿಳಿಸ್ಕೊಡಿ ಅಂತ ಹೇಳ್ತೀರಾ. ಆದರೆ ಜೊತೆಯಾಗಿ ನನಗೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ನಿಮಗೂ ಕೂಡ ಹಾಗೆ ಎಲ್ಲವನ್ನೂ ಒಟ್ಟಿಗೆ ಓದಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದು ನೀವು ಒಟ್ಟಿಗೆ ಓದ್ತೀರಿ, ಒಂದೇ ದಿವಸ ಅದನ್ನು ಕೂಡ ಓದ್ತೇನೆ ಇದನ್ನು ಕೂಡ ಅಂತ ಓದ್ತೇನೆ ಅಂತ ಆದರೆ ನೀವೇನು ಮಾಡಿ ಅಂದರೆ ಗಡಿಬಿಡಿ ಮಾಡಬೇಡಿ, ಅಥವಾ ನೀವು ಅದರಲ್ಲಿ ಆತುರದಿಂದ ಓದಲಿಕ್ಕೆ ಹೋಗಬೇಡಿ. ನೀವೇನು ಮಾಡಿ ಅಂದರೆ ಮೊದಲಿಗೆ ಈ ಬ್ಲಾಕ್ ಒಂದು ಬ್ಲಾಕನ್ನಾದರೂ ಮುಗಿಸಿಬೇಡಿ. ಈಗ ಇತಿಹಾಸವನ್ನು ನಾವು ಓದಲಿಕ್ಕೆ ಆರಂಭಿಸಿದ್ದೇವೆ. ಇತಿಹಾಸವನ್ನು ಓದಲಿಕ್ಕೆ ಆರಂಭಿಸಿದಾಗ ಯಾವುದಾದ್ರೂ ಒಂದು ಬ್ಲಾಕನ್ನಾದರೂ ಮುಗಿಸಿಬಿಡಿ ಸ್ನೇಹಿತರೆ. ಯಾಕಂದರೆ ಈ ಪರೀಕ್ಷೆಗೆ ಬರುವಾಗ ಪ್ರತಿಯೊಂದು ಬ್ಲಾಕಿನಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ಕೇಳ್ತಾರೆ. ಅಂದರೆ ಎಲ್ಲ ಬ್ಲಾಕಿನಿಂದಲೂ ಕೂಡ ಅವರೇನು ಮಾಡ್ತಾರೆ, ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡ್ತಾರೆ. ನನ್ನ ಅನುಭವದ ಪ್ರಕಾರ ಪ್ರತಿಯೊಂದು ಬ್ಲಾಕಿನಿಂದಲೂ ಕೂಡ 2ರಿಂದ 3 ಪ್ರಶ್ನೆಗಳು ಅಥವಾ ಒಂದು ಪ್ರಶ್ನೆ ಆದರೂ ಅವರು ಕೊಟ್ಟೇ ಕೊಡುವುದರಿಂದ ನಾವೇನು ಮಾಡಬೇಕು ಅಂದರೆ ಒಂದೊಂದು ಬ್ಲಾಕನ್ನು ಮುಗಿಸ್ತಾ ಮುಗಿಸ್ತಾ ಹೋಗಬೇಕು. ಇವಾಗ ಏನು ಮಾಡಬೇಕು ಅಂದರೆ ಇವತ್ತು ಬ್ಲಾಕ್ 4ನ್ನು ಮುಗಿಸಿ ಬಿಡಬೇಕು. ಇವತ್ತು ಇತಿಹಾಸದ ಬ್ಲಾಕ್ 4ನ್ನು ನಾನು ಓದಿ ಮುಗಿಸ್ತೇನೆ, ಅಥವಾ 2 ದಿವಸದಲ್ಲಿ ನಾನು ಬ್ಲಾಕ್ 4ರನ್ನು ಮುಗಿಸಿ ಬಿಡ್ತೇನೆ ಎನ್ನುವಂಥದ್ದನ್ನು ಮಾಡಬೇಕು. ಅದಾದ ನಂತರ ಸಮಾಜಶಾಸ್ತ್ರದ ಒಂದು ಬ್ಲಾಕನ್ನು ಮುಗಿಸ್ತೇನೆ. ಹಾಗೆಯೇ ಎಲ್ಲ ಸಬ್ಜೆಕ್ಟಿನ ಒಂದೊಂದು ಬ್ಲಾಕನ್ನಾದರೂ ಕೂಡ ಮುಗಿಸಿಬಿಡಿ. ಇಲ್ಲ, ನಾನು ಆ ರೀತಿ ಮಾಡೋದಿಲ್ಲ, ಸಂಪೂರ್ಣವಾದ ಬ್ಲಾಕನ್ನು ಓದಿದ ನಂತರವೇ ಮತ್ತೊಂದು ವಿಷಯಕ್ಕೆ ಹೋಗ್ತೇನೆ ಅಂತಾದರೆ ಅದು ಕೂಡ ಆಗ್ಬೋದು. ನಾನು ಯಾವ ರೀತಿ ಮಾಡ್ತಾ ಇದ್ದೆ ಅಂದರೆ ಗಡಿಬಿಡಿಯಲ್ಲಿ ಓದ್ತಾ ಇರಲಿಲ್ಲ, ಅಂದರೆ ಎಲ್ಲವನ್ನು ಮಿಕ್ಸ್ ಮಾಡಿ ಕೂಡ ಓದ್ತಾ ಇರಲಿಲ್ಲ. ನಾನೇನು ಮಾಡ್ತಾಯಿದ್ದೆ, ಮೊದಲಿಗೆ ಇತಿಹಾಸ ಅಂತ ತಗೊಂಡಾಗ ಆರಂಭದಲ್ಲಿ ಎಲ್ಲದಕ್ಕೂ ಕೂಡ ಗುರುತನ್ನು ಹಾಕ್ಕೊಂಡೆ. ಗುರುತನ್ನು ಹಾಕ್ಕೊಂಡ ನಂತರ ಬ್ಲಾಕ್ 1ರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳನ್ನು ಕಲೀಲಿಲ್ಲ, ಓದ್ತಾ ಹೋಗಿರುವಂಥದ್ದು. ಓದ್ತಾ ಓದ್ತಾ ಅದರೊಳಗೆ ಏನಿದೆ, ಆ ವಿಷಯದಲ್ಲಿ ಎಷ್ಟು ಪಾಯಿಂಟ್ಸ್ ಇದೆ ಎನ್ನುವಂಥದ್ದನ್ನೆಲ್ಲ ಓದ್ತಾ ಅದಕ್ಕೆ ಪಾಯಿಂಟ್ಸ್ಗೆ ಗುರುತನ್ನು ಹಾಕ್ಕೊಳ್ತಿದ್ದೆ. ಇವಾಗ ನೋಡಿ, ಇತಿಹಾಸದ ಪ್ರಾಮುಖ್ಯತೆಯನ್ನು ಒಮ್ಮೆ ಇಡೀ ಓದುವಂಥದ್ದು, ನನಗೆ ಮುಖ್ಯ ಅಂತ ಅನಿಸಿರುವಂಥದ್ದನ್ನು ಈ ರೀತಿಯಾಗಿ ಗುರುತನ್ನು ಹಾಕಿ ನನಗೆ ನಾನೇ ಪಾಯಿಂಟ್ಸನ್ನು ಮಾಡ್ಕೊಳ್ತಾ ಇದ್ದೆ. ನೋಡಿ, ಇಲ್ಲಿ ನಾನೊಂದು ಪಾಯಿಂಟ್ಸ್ ಮಾಡಿದ್ದೇನೆ. ಇದು ನಾನೇ ಹಾಕಿರುವಂಥ ಪಾಯಿಂಟ್ಸ್, ಅಂದರೆ ಅವರು ಕೊಟ್ಟಿಲ್ಲ, ಅವರು ಇತಿಹಾಸದ ಪ್ರಾಮುಖ್ಯತೆಗೆ ಪಾಯಿಂಟ್ಸನ್ನು ಕೊಡಲಿಲ್ಲ. ಆವಾಗ ನಾನೇನು ಮಾಡಿದೆ, ಇತಿಹಾಸದ ವ್ಯಾಪ್ತಿ ಕೂಡ ನೋಡಿ ಅವರು ಪಾಯಿಂಟ್ಸ್ ಕೊಡಲಿಲ್ಲ. ಅದರಲ್ಲಿ ಓದ್ತಾನೆ ಹೋದಾಗ ಒಮ್ಮೆ ಇಡೀ ಆ ಒಂದು ವಿವರಣೆಯನ್ನು ಓದಿದಾಗ ಅದರಲ್ಲಿ ಮುಖ್ಯವಾಗಿರುವಂಥದ್ದು ಎನ್ನುವಂಥ ನಮಗೆ ಅನಿಸ್ತದಲ್ವ, ಇದು ತುಂಬಾ ಮುಖ್ಯವಾದಂಥದ್ದು, ಇದರಲ್ಲಿ ಇದು ಪಾಯಿಂಟ್ಸ್ ಆಗಿ ತಗೊಳ್ಬೋದು ಅಂತ ಇರುವಂಥದ್ದನ್ನು ಪಾಯಿಂಟ್ಸನ್ನು ಮಾಡಿ ಇಡುವಂಥದ್ದು. ಈ ಪಾಯಿಂಟ್ಸನ್ನು ಮಾಡಿಡುವಂಥ ಕೆಲಸವನ್ನು ಮಾಡ್ತಾಯಿದ್ದೆ. ಇದೇ ರೀತಿ ಎಲ್ಲ ಸಬ್ಜೆಕ್ಟಿಗೂ ಕೂಡ ಇದೇ ರೀತಿ ಮಾಡ್ತಾಯಿದ್ದೆ. ಅಂದರೆ ಪರೀಕ್ಷೆಗೆ 4-5 ತಿಂಗಳಿರುವ ಮೊದಲೇ ನಾವು ಎಲ್ಲವನ್ನೂ ಓದಿಟ್ಟರೆ ಖಂಡಿತವಾಗಿಯೂ ಯಾವುದೂ ಕೂಡ ನೆನಪಿರುವುದಿಲ್ಲ. ಪರೀಕ್ಷೆಯ ಹಿಂದಿನ ದಿವಸ ಸರಿಯಾಗಿ ಓದಿದರೆ ಮಾತ್ರ ಅದು ನೆನಪಲ್ಲಿರುವಂಥದ್ದು ನನಗೆ. ಆದ ಕಾರಣ ನಾನೇನು ಮಾಡ್ತಾಯಿದ್ದೆ ಅಂದರೆ ಮೊದಲಿಗೆ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು, ಗಡಿಬಿಡಿಯನ್ನು ಮಾಡ್ತಿರಲಿಲ್ಲ. ನೀವು ಗಡಿಬಿಡಿ ಮಾಡ್ತಾಯಿದ್ದೀರಾ, ಗಡಿಬಿಡಿ ಮಾಡಬೇಡಿ, ಯಾವುದಾದ್ರೂ ಒಂದನ್ನು ಮುಗಿಸುವಂಥದ್ದು ಅಂತ ಮಾಡಿ. ಈಗ ಇತಿಹಾಸವನ್ನು ನಾವು ಆರಂಭ ಮಾಡಿದ್ದೇವೆ. ಇತಿಹಾಸದ ಬ್ಲಾಕ್ 4ರನ್ನು ಆರಂಭ ಮಾಡಿದ್ದೇವೆ. ಈಗಾಗಲೇ ಬ್ಲಾಕ್ 1ರನ್ನು ಈ ಮೊದಲೇ ನಾವು ಕಲ್ತಿದ್ದೇವೆ. ಬ್ಲಾಕ್ 4ರನ್ನು ಮುಗಿಸಿ ಬಿಡುವ. ಮುಗಿಸಿದ ನಂತರ ಮತ್ತೊಂದು ವಿಷಯಕ್ಕೆ ಹೋಗುವ. ಈ ರೀತಿಯಾಗಿ ಅಸೈನ್ಮೆಂಟನ್ನು ಸಾಧಾರಣವಾಗಿ ಏನು ಮಾಡ್ತಾರೆ, 4-5 ತಿಂಗಳಿನ ಮೊದಲೇ ಅವರು ಅಸೈನ್ಮೆಂಟನ್ನು ಬರೆದು ಕಳಿಸಲಿಕ್ಕೆ ಹೇಳ್ತಾರೆ. ಆದಷ್ಟು ಬೇಗ ನಾನೇನು ಮಾಡಿದೆ, ಅಸೈನ್ಮೆಂಟನ್ನು ಬರೆದು ಕಳಿಸಿಬಿಟ್ಟೆ. ಅದಾದ ನಂತರ ಈ ರೀತಿಯಾದ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೆ. ಒಮ್ಮೆ ಎಲ್ಲ ವಿಷಯಗಳನ್ನು ಕೂಡ ಈ ರೀತಿ ಪಾಯಿಂಟ್ಸ್ಗಳನ್ನು ಹಾಕಿ ಗುರುತನ್ನು ಹಾಕಿ ಓದಿದ ನಂತರ ಆರಂಭದಲ್ಲಿ ಕಲಿಯುವಂಥದ್ದಲ್ಲ, ಆರಂಭದಲ್ಲಿ ಗುರುತು ಹಾಕ್ಕೊಳ್ಳುವಂಥದ್ದು, ಆ ವಿಷಯ ಏನು ಎನ್ನುವಂಥದ್ದನ್ನು ಸಂಪೂರ್ಣವಾಗಿ ಓದ್ತಾ ಹೋಗುವಂಥ ಕೆಲಸವನ್ನು ಮಾಡಿದೆ. ಇದು ಸಾಧಾರಣ ಒಂದು ತಿಂಗಳ ಒಳಗಾಗಿ ಎಲ್ಲ ವಿಷಯ ಕೂಡ ಓದಿ ಮುಗೀತದೆ. ಯಾಕಂದರೆ ಕಲಿಯುವಂಥ ವಿಷಯ ಇಲ್ಲ, ಕೇವಲ ಓದುವಂಥದ್ದು, ಓದಿ ಆ ಪಾಯಿಂಟ್ಸಿಗೆ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಅಷ್ಟೊಂದು ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದೆ. ನೋಡಿ, ಇದೆಲ್ಲ ನಾನು ಗುರುತನ್ನು ಹಾಕಿ ಓದ್ತಾ ಓದ್ತಾ ಗುರುತನ್ನು ಹಾಕಿ ಇಡುವಂಥದ್ದು. ಈ ಕೆಲಸವನ್ನು ಆರಂಭದಲ್ಲಿ ಮಾಡಬೇಕು. ಈಗ ಒಂದು ವೇಳೆ ಅವರು ಪಾಯಿಂಟ್ಸ್ ಕೊಟ್ಟಿದ್ದರೆ, ನಾವು ಓದುವಂತಹ ವಿಷಯಕ್ಕೆ ಪಾಯಿಂಟ್ಸ್ಗಳು ಇದೆ ಅಂತಾದರೆ ನಾವು ಅಲ್ಲೇ ಪಾಯಿಂಟ್ಸ್ಗಳಿರ್ತದಲ್ಲ, ಅದನ್ನು ಒಮ್ಮೆ ಓದ್ತಾ ಹೋದರೆ ಆಯಿತು. ಇವಾಗ ಆ ರೀತಿಯಾಗಿ ಎಲ್ಲ ವಿಷಯವನ್ನು ಗುರುತನ್ನು ಹಾಕಿದಾಗ ಒಂದು ತಿಂಗಳೊಳಗಾಗಿ ಗುರುತನ್ನು ಹಾಕಿ ಮುಗೀತದೆ. ಆಯಿತಾ? ಒಮ್ಮೆ ಓದಿ ಆಯಿತಾ? ಈಗ ಒಂದು ರೌಂಡು ಓದಿ ಆಯಿತು, ಕಲೀಲಿಲ್ಲ ಆದರೆ ಓದಿ ಆಯಿತು. ಇದಾದ ನಂತರ ಒಂದು ತಿಂಗಳಾದ ನಂತರ ಪುನಃ ಆರಂಭದಿಂದ ಓದುವಂಥದ್ದು. ನಾನು ಮೊದಲಿಗೆ ಕನ್ನಡವನ್ನು ಓದುವಂಥದ್ದು. ಕನ್ನಡ ಓದಿದ ನಂತರ ಇಂಗ್ಲೀಷ್, ಇಂಗ್ಲೀಷ್ ಆದ ಮೇಲೆ ರಾಜ್ಯಶಾಸ್ತ್ರ, ಅದಾದ ಮೇಲೆ ಸಮಾಜಶಾಸ್ತ್ರ, ಆಮೇಲೆ ಇತಿಹಾಸ, ಈ ರೀತಿಯಾಗಿ ಓದ್ತಾ ಇದ್ದೆ. ಮತ್ತೊಂದು ರೌಂಡ್ ಬರುವಂಥದ್ದು. ಮತ್ತೊಂದು ರೌಂಡಲ್ಲಿ ಏನು ಅಂದರೆ, ಇವಾಗ ನಮಗೆ ಮೊದಲ ಒಂದು ತಿಂಗಳಲ್ಲಿ ಗುರುತನ್ನು ಹಾಕಿ ಆಯಿತು, ಯಾವುದೆಲ್ಲ ಮುಖ್ಯವಾದ ಪ್ರಶ್ನೆಗಳಿದೆ ಎಂದು ಗೊತ್ತಾಗಿ ಆಯಿತು. ಈಗ ಓದಲಿಕ್ಕೆ ಆರಂಭ ಮಾಡುವಂಥದ್ದು, ಕಲೀಲಿಕ್ಕೆ ಆರಂಭ ಮಾಡುವಂಥದ್ದು. ಓದಲಿಕ್ಕೆ ಆಯಿತು, ಓದಿ ಆಯಿತು. ಅದಾದ ನಂತರ ಕಲೀಲಿಕ್ಕೆ ಅಂದರೆ ಆ ಪಾಯಿಂಟ್ಸ್ಗಳನ್ನು ಕಲಿತಾ ಇದ್ದೆ. ಈಗ ಇತಿಹಾಸದ ಪ್ರಾಮುಖ್ಯತೆ ಅಂತ ಹೇಳಿ ನಾನಲ್ಲಿ ಗುರುತು ಹಾಕಿಕೊಂಡಿರುವಂತಹ ಪಾಯಿಂಟ್ಸ್ ಇದೆಯಲ್ಲ, ಆ ಪಾಯಿಂಟ್ಸನ್ನು ಮಾತ್ರ 2-3 ಸಲ ಹೇಳಿ ಹೇಳಿ ಕಲಿತಾ ಇದ್ದೆ.
ಒಂದು ಲೆಕ್ಕದಲ್ಲಿ ಬಾಯ್ಪಾಠ ಅಂತಲೇ ಹೇಳ್ಬೋದು, ಮತ್ತೊಂದು ಆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಬಾಯ್ಪಾಠ ಮಾಡುವಂಥದ್ದು. ಅಂದರೆ ಇತಿಹಾಸದ ಪ್ರಾಮುಖ್ಯತೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ತಿಳಿಸಿಕೊಡ್ತದೆ. ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸದ ಸಂವಾದವನ್ನು ಅರ್ಥ ಮಾಡಿಸುವುದು ಓದುಗರಿಗೆ ವೈಚಾರಿಕತೆ ತೃಪ್ತಿಯನ್ನು ನೀಡ್ತದೆ ಎನ್ನುವಂತಹ ಪಾಯಿಂಟ್ಸನ್ನು 2, 3, 4 ಸಲ ಹೇಳುವಂಥದ್ದು, ನೋಡಿಯೇ ಹೇಳುವಂಥದ್ದು, 4-5 ಸಲ ನೋಡಿ ಹೇಳುವಂಥದ್ದು. ಅದಾದ ನಂತರ ಒಂದು ಬಾರಿಗೆ ನೋಡದೆ ಹೇಳ್ತಾ ಹೋಗುವಂಥದ್ದು. ನನಗೆ ಅದು ಈಗ ಬರ್ತದ ಅಥವಾ ನನ್ನ ತಲೆಯಲ್ಲಿ ಆ ವಿಷಯ ಉಳಿದಿದೆ ಎನ್ನುವಂಥದ್ದನ್ನು ಚೆಕ್ ಮಾಡುವಂಥದ್ದು. ಈ ರೀತಿಯಾಗಿ ಮಾಡ್ತಾ ಇದ್ದೆ. ಸಾಧಾರಣ ನಾನು 1 ಗಂಟೆಗಳ ಕಾಲ ನಾನು ಓದ್ತಾ ಇದ್ದೆ. KSUಗೆ ಸೇರಿದ ನಂತರ ನಾನೇನು ಮಾಡ್ತಾಯಿದ್ದೆ, ಪ್ರತಿ ದಿವಸ 1 ಗಂಟೆಗಳ ಕಾಲ ಓದಲಿಕ್ಕೆ ಅಂತ ತೆಗೆದಿಡ್ತಾ ಇದ್ದೆ. ಆ 1 ಗಂಟೆಗಳ ಕಾಲದಲ್ಲಿ ಸರಿಯಾಗಿ ಪಾಯಿಂಟ್ಸನ್ನು ಕಲಿತಾ ಇದ್ದೆ. ಇದು ಯಾವಾಗ? ಪರೀಕ್ಷೆಯ 4 ತಿಂಗಳಿನ ಮೊದಲು ಅಥವಾ 3-4 ತಿಂಗಳಿನ ಮೊದಲಿರ್ಬೋದು. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನಷ್ಟೇ ಕಲಿತು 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 ಮುಂದೆ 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 ಹೋಗುವಂಥದ್ದು. ಇದು ಕೂಡ ಬೇಗನೆ ಆಗ್ತದೆ. ಆದರೆ ಸರಿಯಾಗಿ ನೆನಪಲ್ಲಿ ಇರುವುದಿಲ್ಲ, ಆದರೂ ಕೂಡ ಓದ್ತಾ ಇದ್ದೇನೆ ಎನ್ನುವಂತಹ ಒಂದು ತೃಪ್ತಿ ನನ್ನಲ್ಲಿತ್ತು. ಇದಾದ ನಂತರ 1 ತಿಂಗಳು ಕಳೆದ ನಂತರ ಎರಡನೇ ರೌಂಡ್ ಮುಗೀತು. ಮತ್ತೊಮ್ಮೆ ಮೂರನೇ ರೌಂಡಿಗೆ ಆರಂಭ ಮಾಡುವಂಥದ್ದು. ಈಗ ನಾನೇನು ಮಾಡುವಂಥದ್ದು, ನಾನು ಮೊದಲು ಕಲಿತಿದ್ದು ನೆನಪಲ್ಲಿದೆಯಾ ಎನ್ನುವಂಥದ್ದನ್ನು, ಅದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಹೇಳಿ ಏನೆಲ್ಲ ಬರ್ತದೆ ಅದರೊಳಗೆ ವಿಷಯ ಎನ್ನುವಂಥದ್ದನ್ನು ಒಮ್ಮೆ ನೆನಪು ಮಾಡಿಕೊಳ್ಳುವಂಥದ್ದು. ನೆನಪಿದೆಯಾ? ಇಲ್ಲ, ನೆನಪಿಲ್ಲ. ಆವಾಗ ಪುನಃ ಆ ಪಾಯಿಂಟ್ಸ್ಗಳನ್ನು ಓದುವಂಥದ್ದು. ಆ ಪಾಯಿಂಟ್ಸ್ ಓದಿದ ತಕ್ಷಣ ಆ ಮನಸ್ಸಿಗೆ ಗೊತ್ತಾಗ್ತದೆ, ಇದನ್ನು ನೀನು ಓದಿದೆಯಾ ಅಂತ. ಅದು ನಮಗೆ ಒಂದು ಸಂಜ್ಞೆಯನ್ನು ಕೊಡ್ತದೆ ಅಥವಾ ನಮಗೆ ಒಂದು ಸೂಚನೆಯನ್ನು ಕೊಡ್ತದೆ. ಹೌದು, ಇದನ್ನು ಓದ್ತಾ ಇದ್ದೆ, ಓದಿದ್ದೆ. ಕೆಲವೊಂದು ಪಾಯಿಂಟ್ಸ್ಗಳು ಸಡನ್ ಸಡನ್ ನೆನಪಿಗೆ ಬರ್ತದೆ. ಈ ರೀತಿಯಾಗಿ ಮಾಡ್ತಾ ಹೋಗಿ. ಯಾವುದನ್ನು ಕೂಡ ಅರ್ಧಂಬರ್ಧ ಮಾಡಬೇಡಿ, ಅರ್ಜೆಂಟ್ ಮಾಡಬೇಡಿ, ಗಡಿಬಿಡಿಯನ್ನು ಮಾಡಬೇಡಿ. ಓದುವ ವಿಷಯದಲ್ಲಿ ಗಡಿಬಿಡಿ ಮಾಡಿದರೆ ಯಾವುದು ಕೂಡ ತಲೆಗೆ ಹೋಗುವುದಿಲ್ಲ, ಯಾವುದು ಕೂಡ ನೆನಪಲ್ಲಿ ಉಳಿಯುವುದಿಲ್ಲ ಸ್ನೇಹಿತರೆ. ಆದ ಕಾರಣ ನಾನು ಹೇಳುವಂಥದ್ದು, ಆರಾಮದಲ್ಲಿ ಒಂದೊಂದು ಒಂದು ನಂತರ ಒಂದೊಂದನ್ನು ನಾನು ಮಾಡ್ತಾ ಹೋಗಿ. ಅಟ್ಲೀಸ್ಟ್ ನಿಮಗೆ ಎಲ್ಲವನ್ನು ಓದಬೇಕು ಅಂತ ಅನ್ನಿಸಿದರೆ ಏನು ಮಾಡಿ, ಪ್ರತಿಯೊಂದು ವಿಷಯದಲ್ಲಿರುವಂತಹ ಬ್ಲಾಕ್ ನಾಲ್ಕು ಬ್ಲಾಕುಗಳು ಪ್ರತಿಯೊಂದು ವಿಷಯದಲ್ಲೂ ಕೂಡ ಇರ್ತದೆ. ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ 4 ಬ್ಲಾಕುಗಳು ಇದ್ದೇ ಇರ್ತದಲ್ವ. ನೀವು ಒಂದು ಸಂಕಲ್ಪವನ್ನೇ ಮಾಡಿಕೊಳ್ಳಿ, ಪ್ರತಿಯೊಂದು ಸಬ್ಜೆಕ್ಟಿನ ಒಂದೊಂದು ಬ್ಲಾಕನ್ನಾದರೂ ಕೂಡ ನಾನು ಈ ವಾರ ಮುಗಿಸ್ತೇನೆ ಎನ್ನುವಂತಹ ಒಂದು ಹಠ ಮಾಡಿ, ಹಠ ಮಾಡಿ ಓದಿ. ಆವಾಗ ಖಂಡಿತವಾಗಿಯೂ ಕೂಡ ಓದಿ ಮುಗಿಸ್ತೀರ. ಚಿಂತೆ ಮಾಡಬೇಡಿ, ಟೆನ್ಷನ್ ಬೇಡ.
ಟೆನ್ಷನ್ ಮಾಡಿದರೆ ಯಾವುದು ಕೂಡ ಪ್ರಯೋಜನ ಇಲ್ಲ. ಟೆನ್ಷನ್ ಮಾಡಿದರೆ ಓದಿದ್ದು ಕೂಡ ಮರ್ತೋಗ್ತದೆ, ಓದಲಿಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಹಾಗೆಯೇ ನಮಗೆ ಆಲಸ್ಯ, ಅಯ್ಯೋ ಇವತ್ತು ಬೇಡ ನಾಳೆ ಓದುವ, ಇವತ್ತು ಆಗ್ತಾ ಇಲ್ಲ ನಾಳೆ ಓದುವ, ಇವತ್ತು ಸುಸ್ತಾಗ್ತಾ ಇದೆ ನಾಳೆ ಓದುವ, ಇವತ್ತು ನಿದ್ದೆ ಬರ್ತಾ ಇದೆ ನಾಳೆ ಓದುವ ಎನ್ನುವಂತಹ ಒಂದು ವಿಷಯಕ್ಕೆ ನಾವು ಹೋಗ್ತೇವೆ. ನಮ್ಮ ಮನಸ್ಸೇನಾಗ್ತದೆ ಅಂದರೆ ಆ ರೀತಿಯ ಒಂದು ಥಿಂಕ್ ಮಾಡಲಿಕ್ಕೆ ಆರಂಭ ಮಾಡ್ತದೆ. ಅದಕ್ಕೋಸ್ಕರ ಚಿಂತೆ ಮಾಡಬೇಡಿ, ಟೆನ್ಷನ್ ಬೇಡ. ನಿಮ್ಮ ಮನಸ್ಸಲ್ಲಿರಬೇಕು ಏನು ಅಂತ, ಪರೀಕ್ಷೆಯ ಮೊದಲು ನನಗೆ 2-3 ಬಾರಿ ಓದಿ ಆಗಬೇಕು, ಅಥವಾ ನಾನು ಓದಿಯೇ ಓದ್ತೇನೆ, ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಪಾಸಾಗಿಯೇ ಆಗ್ತೇನೆ, ಇದು ನನಗೆ ತುಂಬಾ ಮುಖ್ಯವಾಗಿರುವಂಥ ಒಂದು ಸಮಯ ಎನ್ನುವಂತಹದ್ದನ್ನು ನೆನಪಲ್ಲಿ ಪದೇ ಪದೇ ನಿಮ್ಮ ಮನಸ್ಸಿಗೆ ನೀವು ಹೇಳ್ತಾ ಇರಬೇಕು. ನೀನು ಓದಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು, ಈ ಸಮಾಜದಲ್ಲಿ ನೀನು ಕೂಡ ಒಂದು ಸ್ಥಾನಕ್ಕೆ ಬರಬೇಕು ಎನ್ನುವಂಥದ್ದನ್ನು ಮನಸ್ಸಿಗೆ ತಿಳಿಸ್ತಾ ಇರಿ. ನೀನು ಕೂಡ ಒಂದು ಸ್ಥಾನಕ್ಕೆ ಬರಬೇಕು, ನೀನು ಕೂಡ ಒಂದು ಡಿಗ್ರಿಯನ್ನು ಮಾಡಿಕೊಳ್ಬೇಕು. ಎಷ್ಟೋ ಜನರ ಎದುರು ನಾವು ತುಂಬ ಚಿಕ್ಕವರಾಗ್ತಾ ಇದ್ದೇವೆ, ಅಥವಾ ಎಷ್ಟೋ ಜನರು ನಮ್ಮನ್ನು ಕೆಳಗಿಳಿಸಿದ್ದಾರೆ, ಅಥವಾ ಎಷ್ಟೋ ಜನರು ನಮ್ಮನ್ನು ಹೀಯಾಳಿಸ್ತಾ ಇದ್ದಾರೆ. ಅವರ ಎದುರೆಲ್ಲ ನಾನು ಮಾಡಿ ತೋರಿಸಬೇಕು, ನಾನೊಂದು ಪದವಿಯನ್ನು ಪಡಿಬೇಕು, ಡಿಗ್ರಿ ನನ್ನಲ್ಲಿ ಇರಬೇಕು, ಈ ಡಿಗ್ರಿಯಿಂದಾಗಿ ಈ ಪದವಿಯಿಂದಾಗಿ ನನಗೆ ಏನಾದರೂ ಒಂದು ಒಳ್ಳೆಯದಾಗ್ತದೆ ಎನ್ನುವಂತಹ ಒಂದು ನಂಬಿಕೆ ನನ್ನಲ್ಲಿದೆ ಎನ್ನುವಂಥದ್ದನ್ನು ನಿಮ್ಮ ಮನಸ್ಸಿಗೆ ನೀವು ಹೇಳ್ತಾ ಇರಬೇಕು. ಪ್ರತಿದಿನ ಓದುವ ಮೊದಲು ಹೇಳಿಕೊಳ್ಳಿ, ಆವಾಗ ನಿಮಗೂ ಕೂಡ ಓದಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ, ನಿಮ್ಮ ಮನಸ್ಸು ಕೂಡ ಓದಲಿಕ್ಕೆ ತಯಾರಿ ಆಗ್ತದೆ. ಇಲ್ಲದಿದ್ದರೆ ನಿಮ್ಮ ಮನಸ್ಸು ಅದಕ್ಕೆ ಉದಾಸೀನ ಆಗ್ತದೆ, ಅದಕ್ಕೆ ಯಾವಾಗಲೂ ಕಷ್ಟ ಅಂತ ಅನ್ನಿಸ್ತದೆ, ಇವತ್ತು ಬೇಡ ಅಂತ ಅನ್ನಿಸ್ತದೆ, ನಿದ್ದೆ ಬರ್ತದೆ ಅಂತ ಅನ್ನಿಸ್ತದೆ. ಯಾವಾಗ ನಿಮ್ಮ ಮನಸ್ಸನ್ನು ನೀವು ಜಾಗರೂಕತೆಗೊಳಿಸಬೇಕು, ನಿಮ್ಮ ಮನಸ್ಸನ್ನು ಯಾವಾಗ ನೀವು ಆ್ಯಕ್ಟಿವ್ ಆಗಿ ಮಾಡಿಡ್ತೀರೋ ಆವಾಗ ನಿಮ್ಮ ಮನಸ್ಸು ಓದಲಿಕ್ಕೂ ಕೂಡ ಆಸಕ್ತಿ ಬರ್ತದೆ. ಹಾಗೆಯೇ ನಿಮ್ಮ ಮನಸ್ಸಿಗೆ ಅನ್ನಿಸ್ತದೆ, ಹೌದು ನಾನು ಮಾಡಿಯೇ ಮಾಡಬೇಕು ಎನ್ನುವಂತಹ ಒಂದು ಛಲ ನಿಮ್ಮಲ್ಲಿ ಬರ್ತದೆ. ನಿಮ್ಮ ಮನಸ್ಸನ್ನು ನೀವೇ ಆ್ಯಕ್ಟಿವ್ ಮಾಡಿಕೊಳ್ಬೇಕು, ನಿಮ್ಮ ಮನಸ್ಸನ್ನು ನೀವೇ ಚುರುಕುಗೊಳಿಸಬೇಕು. ಆದರೆ ಮಾತ್ರ ಎಲ್ಲವನ್ನು ಕೂಡ ಸಾಧಿಸಲಿಕ್ಕೆ ಸಾಧ್ಯ ಸ್ನೇಹಿತರೆ. ಯಾವುದು ಕಷ್ಟ ಇಲ್ಲ, ಮನಸ್ಸು ಮಾಡಬೇಕು, ನಮ್ಮ ಮನಸ್ಸು ಅದಕ್ಕೆ ತಯಾರಿ ಆಗಬೇಕು, ಆಗ ಎಲ್ಲವೂ ಕೂಡ ಸಾಧ್ಯ. ಅದರಿಂದ ನಾನು ಹೇಳ್ತಾ ಇರುವಂಥದ್ದು ಒಂದೊಂದೇ ವಿಷಯವನ್ನು ಓದ್ತಾ ಹೋಗುವ. ಈಗ ನಾವು ಬ್ಲಾಕ್ 4ರಲ್ಲಿದ್ದೇವೆ, ಅದನ್ನೊಂದು ಮುಗಿಸಿಬಿಟ್ಟು ನಂತರ ಸಮಾಜಶಾಸ್ತ್ರಕ್ಕೂ ಕೂಡ ಹೋಗುವ. ಎಲ್ಲ ವಿಷಯನೂ ಕೂಡ ನಾನು ಸಾಧ್ಯ ಆದಷ್ಟು, ನನಗೆ ಎಷ್ಟು ಸಾಧ್ಯವೋ ಅಷ್ಟು ನಿಮಗೆ ನಾನು ವಿವರಿಸ್ತೇನೆ, ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.